ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ welcome. ಇವತ್ತೇನೆಂದರೆ ನಮ್ಮೂರಲ್ಲಿ ಪರು ನಡೀತಾ ಇದೆ, ಕೊಂಗಳ್ಳಿ ಮಾದಪ್ಪಂದು. ಬನ್ನಿ ಹೋಯ್ತಾ ಸಿಗೋದ. ಹಂಗೆ ಪರು ಮಾಡುತ್ತಾ ಬಂದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಂಗೆ ಬಾಳೆಹಣ್ಣು ಬೇಕಾಗಿತ್ತು, ಬಾಳೆಹಣ್ಣು ತರಕ್ಕೆ ಹೋಗ್ತಾ ಇದ್ದೀನಿ ಉಳ್ಳಳಿಗೆ. ಬನ್ನಿ ಉಳ್ಳಳಿಗೆ ಹೋಯ್ತಾ ಬಾಳೆಹಣ್ಣು ತರೋದು. ಬಾಳೆಹಣ್ಣೆಲ್ಲ ತಗೊಂಡು ಪೆಟ್ರೋಲ್ ಖಾಲಿಯಾಗಿದೆ, ಪೆಟ್ರೋಲ್ ಹಾಕ್ಸ್ಕೊಂಡು ಊರಿಗೆ ಹೋಗೋಣ. ಪರು ಮಾಡ್ತಾರಲ್ಲ ಅಲ್ಲಿ. ಹುಡುಗರೆಲ್ಲ ಇದ್ದರು, ಹಂಗೆ ಎಲ್ಲ ಏನೇನು ಬೇಕು ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ರು.
ಅಂದದ ಗಿರಿ ಚಂದ ನೋಡಿರೋ, ನಮ್ಮ ಮಾದೈನ ಗಿರಿಗೆ ಬನ್ನಿರೋ, ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ.
ಅಂದದ ಗಿರಿ ಚಂದ ನೋಡಿರೋ, ನಮ್ಮ ಮಾದೈನ ಗಿರಿಗೆ ಬನ್ನಿರೋ, ಸ್ವಾಮಿಯ ಗುಡಿಯ ಗೋಪುರವ ನೋಡಿರೋ.
ಮೂರು ಕಣ್ಣುಳ್ಳವನ ಮುಗಿಲು ಬಣ್ಣದವನ ಮುದ್ದಾದ ಮೊಗವ ನೋಡಿರೋ, ಮೈಕಾರ್ನ ಬಿದ್ದು ಬೇಡಿ.
ಈ ವಿಡಿಯೋ ಇಷ್ಟೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಬಾಯ್.